Come on, come on, Kamanna.
Kishore.
ಹೆಲ್ಸಲೇ ಹೆಲ್ಸ್ ಹಾಕು ಸ್ಟ್ಯಾಂಡ್. ಕೆಳಗೆ ಕೆಳಗೆ ಊದ್ರಿ.
ಆಗಲ್ಲ ಸರ್.
ಯಾಕೆ?
ನಾನು ಅಸ್ತಮಾ ಪೇಷಂಟು ಸರ್. ಊದಿದ್ರೆ ಅಸ್ತಮಾ ಅಟ್ಯಾಕ್ ಆಗಿಬಿಡುತ್ತೆ ಸರ್.
ನಡೀರಿ ಸ್ಟೇಷನ್ಗೆ,
ಯಾಕೆ ಸರ್?
ನಿಮ್ಮ ಬ್ಲಡ್ ಚೆಕ್ ಮಾಡಿಸ್ತೀನಿ.
ಆಗಲ್ಲ ಸರ್.
ಯಾಕ್ರಿ ಆಗಲ್ಲ?
ಸರ್, ನಾನು ತುಂಬ ಹಿಮೋಫಿಲಿಕ್ಕು ಸರ್. ರಕ್ತ ಆಚೆ ಬರ್ತಾ ಬರ್ತಾನೆ ಸತ್ತೋಗ್ಬಿಡ್ತೀನಿ ಸರ್.
ಸರಿ, ಹಂಗಾದ್ರೆ ಯೂರಿನ್ ಕೊಡ್ರಿ, ಯೂರಿನ್ ಟೆಸ್ಟ್ ಮಾಡಿಸ್ತೀನಿ.
ಅದೂ ಆಗಲ್ಲ ಸರ್.
ಯಾಕ್ರಿ ಯಾಕ್ರಿ ಆಗಲ್ಲ?
ನಾನು ಡಯಾಬಿಟಿಕ್ಕು ಸರ್. ಯೂರಿನ್ ಪಾಸ್ ಮಾಡ್ತಾ ಮಾಡ್ತಾ ಶುಗರ್ ಲೋ ಆಗಿಬಿಡುತ್ತೆ ಸರ್.
ಸರಿ, ಹಂಗಾದ್ರೆ ಈ ವೈಟ್ ಲೈನ್ ಮೇಲೆ ಸ್ಟ್ರೈಟ್ ಆಗಿ ನಡ್ಕೊಂಡು ಹೋಗ್ರಿ.
ಅದೂ ಆಗಲ್ಲ ಸರ್.
ಅದು ಯಾಕ್ರಿ ಆಗಲ್ಲ?
ಸರ್, ಪಟ್ಕೊಂಡ್ಬಿಟ್ಟಿದ್ದೀನಿ ಸರ್, ಫುಲ್ಲು ಟೈಟ್.